Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಸದ್ಯ ಭಾರತದಲ್ಲಿದ್ದಾರೆ. 4 ವರ್ಷಗಳ ಬಳಿಕ ರಷ್ಯಾ ಅಧ್ಯಕ್ಷರು ಭಾರತಕ್ಕೆ ಭೇಟಿ ನೀಡಿರೋದು ಮಹತ್ವವನ್ನು ಪಡೆದಿದೆ. ಇವತ್ತು ಭಾರತದಲ್ಲಿ ಹಲವು ಸ್ಥಳಗಳಿಗೆ ಅವರು ಭೇಟಿ ಕೊಡ್ತಾರೆ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಬೆಳಗ್ಗೆ 11 ಗಂಟೆಯಿಂದ ಕಾರ್ಯಕ್ರಮಗಳ ಆರಂಭ ಆಗುತ್ತೆ. ಮೊದಲಿಗೆ ರಾಷ್ಟ್ರಪತಿ ಭವನದಲ್ಲಿ ಪುಟಿನ್ ಅವರಿಗೆ ಭವ್ಯ ಸ್ವಾಗತವನ್ನು ನೀಡಲಾಗುತ್ತೆ. ನಂತರ ಭಾರತ ರಷ್ಯಾ ದೇಶಗಳ 23ನೇ ವಾರ್ಷಿಕ ಶೃಂಗಸಭೆ ನಡೆಯುತ್ತೆ. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇರ್ತಾರೆ, ವ್ಲಾದಿಮಿರ್ ಪುಟಿನ್ ಇರ್ತಾರೆ. ಪ್ರಧಾನಿ ಮೋದಿ ಮತ್ತು ಪುಟಿನ್ ಮಧ್ಯೆ ದ್ವಿಪಕ್ಷೀಯ ಮಾತುಕತೆಯಾಗತ್ತೆ. ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ S-400 ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಖರೀದಿ ಒಪ್ಪಂದ, S-500ಗೆ ಸಂಬಂಧಿಸಿದಂಥ ಮಾತುಕತೆ, ಇದೆಲ್ಲವೂ ಕೂಡ ಆಗುವಂತ ಸಾಧ್ಯತೆಗಳಿದ್ದಾವೆ. ಹಲವು ಒಪ್ಪಂದಗಳಿಗೆ ಉಭಯ ನಾಯಕರು ಸಹಿ ಹಾಕುವಂತ ಸಾಧ್ಯತೆ ಇದೆ. ಇದಾದ ನಂತರ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಅಲ್ಲಿ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ, ಏನೇನು ಒಪ್ಪಂದಗಳಾಗತ್ತೆ, ಏನೇನು ಮಾತುಕತೆಗಳಾಗಿದೆ, ಯಾವುದಕ್ಕೆ ಭಾರತ ಒಪ್ಪಿದೆ, ರಷ್ಯಾದ ಜೊತೆಗಿನ ಮಾತುಕತೆಗಳು ಯಾವುದೆಲ್ಲ, ಇದೆಲ್ಲದ ಒಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆಗಿನ ದ್ವಿಪಕ್ಷೀಯ ಮಾತುಕತೆಯನ್ನ ಇಡೀ ಜಗತ್ತು ಕುತೂಹಲದ ಕಣ್ಣಿನಿಂದ ನೋಡ್ತಾ ಇದೆ. ಯಾಕಂತಂದ್ರೆ ರಾಜತಾಂತ್ರಿಕವಾಗಿ ಭಾರತ ಮತ್ತು ರಷ್ಯಾದ ಸ್ನೇಹ ಅತ್ಯಂತ ಮಹತ್ವದ್ದು ಮತ್ತು ಸದ್ಯ ಜಾಗತಿಕ ಪರಿಸ್ಥಿತಿಯನ್ನು ಗಮನಿಸಿದ್ರೂ ಕೂಡ ಭಾರತ ರಷ್ಯಾದ ಸ್ನೇಹ ಏನಿದೆ ಇದಕ್ಕೆ ಬಹಳ ದೊಡ್ಡ ಮಹತ್ವ ಜಾಗತಿಕ ಮಟ್ಟದಲ್ಲಿ ಸಿಗ್ತಾ ಇದೆ. ಇಡೀ ಜಗತ್ತು ಕುತೂಹಲದ ಕಣ್ಣಿನಿಂದ ನೋಡ್ತಾ ಇದೆ. ಇನ್ನು ಭಾರತದಲ್ಲಿ ಪುಟಿನ್ ಏನೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನೋ ಡೀಟೇಲ್ ಅನ್ನ, ಇವತ್ತಿನ ಕಾರ್ಯಕ್ರಮಗಳು ಏನೆಲ್ಲ ಅನ್ನೋದನ್ನು ನೋಡ್ತಾ ಹೋಗೋಣ. ಬೆಳಗ್ಗೆ 11ಕ್ಕೆ ರಾಷ್ಟ್ರಪತಿ ಭವನದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಅವರಿಗೆ ಭವ್ಯ ಸ್ವಾಗತವನ್ನ ನೀಡಲಾಗುತ್ತೆ. ಬೆಳಗ್ಗೆ 11:30ಕ್ಕೆ ಗಾಂಧೀಜಿಯವರ ಸಮಾಧಿಗೆ ತೆರಳಿ ರಾಜ್ಘಾಟ್ನಲ್ಲಿ ಗೌರವ ಸಲ್ಲಿಸ್ತಾರೆ ಪುಟಿನ್. ಆ ನಂತರ ಬೆಳಗ್ಗೆ 11:50ಕ್ಕೆ ಭಾರತ ರಷ್ಯಾ ಶೃಂಗಸಭೆ ಆರಂಭ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆ ಪುಟಿನ್ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ 1:50 ಹೊತ್ತಿಗೆ ಹೈದರಾಬಾದ್ ಹೌಸ್ನಲ್ಲಿ ಶೃಂಗಸಭೆಯ ನಂತರ ಜಂಟಿ ಸುದ್ದಿಗೋಷ್ಠಿ ನಡೆಯುತ್ತೆ. ಮಧ್ಯಾಹ್ನ 3:40ಕ್ಕೆ ಭಾರತ್ ಮಂಟಪಲ್ಲಿ ಭಾರತ ರಷ್ಯಾ ವ್ಯಾಪಾರ ಸಮಾವೇಶದಲ್ಲೂ ಕೂಡ ಇಬ್ಬರೂ ನಾಯಕರು, ಪ್ರಧಾನಿ ಮತ್ತು ರಷ್ಯಾದ ಅಧ್ಯಕ್ಷರು ಭಾಗಿಯಾಗ್ತಾರೆ. ಸಂಜೆ 7ಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಔತಣಕೂಟ. ನಂತರ 9 ಗಂಟೆಯ ಹೊತ್ತಿಗೆ ಅವರು ರಷ್ಯಾಗೆ ವಾಪಸ್ ಆಗ್ತಾರೆ ಅನ್ನೋದು ಈಗಿರುವಂಥ ಮಾಹಿತಿ. ಇನ್ನು ಭಾರತ ಮತ್ತು ರಷ್ಯಾದ ಜೊತೆಗೆ ಏನೆಲ್ಲ ಒಪ್ಪಂದಗಳಾಗಬಹುದು ಅನ್ನೋದು ಬಹಳ ಕುತೂಹಲಕಾರಿ ವಿಚಾರ. ಅದರಲ್ಲಿ ಮೊದಲನೆಯದು 5th generation fighter jet.
ಸುಖೋಯ್ 57 ಅಥವಾ Su-57 ಅಂತದನ್ನು ಕರೀತಾರೆ. ಅದರ ಮಾರಾಟಕ್ಕೆ ಸಂಬಂಧಿಸಿದಂತೆ ರಷ್ಯಾ ಈಗಾಗಲೇ ಆಫರ್ ಕೊಟ್ಟಿದೆ. ಭಾರತ ಅದನ್ನು ಸ್ವೀಕರಿಸುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಭಾರತಕ್ಕೆ 5th generation war ಜೆಟ್ನ, ಫೈಟರ್ ಜೆಟ್ನ ಅವಶ್ಯಕತೆ ಖಂಡಿತ ಇದೆ. ಯಾಕಂತಂದ್ರೆ ಪಾಕಿಸ್ತಾನಕ್ಕೆ ಚೀನಾ J-35 ಅನ್ನುವಂಥ 5th generation ಯುದ್ಧ ವಿಮಾನವನ್ನು ಸೇಲ್ ಮಾಡ್ತಾ ಇದೆ. ಭಾರತದ ಬತ್ತಳಿಕೆಯಲ್ಲಿ 5th generation ಯುದ್ಧ ವಿಮಾನ ಇಲ್ಲ. ನಮ್ಮಲ್ಲಿರುವಂಥ ಉತ್ಕೃಷ್ಟ ದರ್ಜೆಯ ಯುದ್ಧ ವಿಮಾನ ಅಂತಂದ್ರೆ ಅದು ರಫೇಲ್. ರಫೇಲ್ಗಿಂತ ಮೇಲ್ಮಟ್ಟದ ಯುದ್ಧ ವಿಮಾನದ ಅಗತ್ಯ ಇದೆ. ಸೊ Su-57 ಆ ಜಾಗವನ್ನು ತುಂಬುತ್ತಾ ಅನ್ನುವಂಥ ಪ್ರಶ್ನೆ. ಇದರ ಜೊತೆಗೆ S-400 ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಭಾರತ ಈಗಾಗಲೇ ರಷ್ಯಾದಿಂದ ಖರೀದಿ ಮಾಡಿದೆ. ಅದನ್ನ 5 ಖರೀದಿ ಮಾಡಿರೋದು, 3 ಬಂದಿದೆ, ಇನ್ನೆರಡು ಪೆಂಡಿಂಗ್ ಇದೆ. ಈ 2020ರ ಆಗಸ್ಟ್ ತಿಂಗಳ ಒಳಗಾಗಿ ಆ ಎರಡನ್ನ ಕೂಡ ಒದಗಿಸಬೇಕು ಅನ್ನುವಂಥ ಒಪ್ಪಂದ ಇದೆ. S-400 game changer ನಮ್ಮ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಅದನ್ನು ಇನ್ನಷ್ಟು ಹೆಚ್ಚು ಮಾಡುವಂಥ ಯೋಚನೆಯಲ್ಲಿ ಭಾರತ ಇದೆ. ಇದರ ಜೊತೆಗೆ ಇನ್ನೊಂದು ಬಹಳ ಮಹತ್ವದ್ದು S-500, S-400ನ ಅಡ್ವಾನ್ಸ್ ವರ್ಷನ್ ಇದು. ಈಗಾಗಲೇ ರಷ್ಯಾದ ಬತ್ತಳಿಕೆಯಲ್ಲಿ ಇದೆ ಇದು. 2021ರಿಂದ ರಷ್ಯಾ ಅದನ್ನು ಬಳಸ್ತಾ ಇದೆ. ಅದನ್ನ ಇನ್ನಷ್ಟು ಅಡ್ವಾನ್ಸ್ ಮಾಡೋದಕ್ಕೆ ಭಾರತದ ಜೊತೆಗೆ ಜಂಟಿ ಅಭಿವೃದ್ಧಿ ಒಪ್ಪಂದದ ಬಗ್ಗೆಯೂ ಕೂಡ ಒಂದು ಕುತೂಹಲ ಇದೆ. ಇನ್ನು 800 ಕಿಲೋಮೀಟರ್ ವ್ಯಾಪ್ತಿಯ ಬ್ರಹ್ಮೋಸ್ ಕ್ಷಿಪಣಿ ಅಥವಾ ಬ್ರಹ್ಮೋಸ್ 2, ಈಗಿರೋದು ಬ್ರಹ್ಮೋಸ್ ಕ್ರೂಸ್ ಮಿಸೈಲ್ ಏನಿದೆ ಅದು ಸೂಪರ್ ಸೋನಿಕ್ ಇದೆ. ಹೈಪರ್ಸೋನಿಕ್ ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸೋ ಬಗ್ಗೆಯೂ ಕೂಡ, ಇನ್ಫ್ಯಾಕ್ಟ್ ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದ್ದು ಭಾರತ ಮತ್ತು ರಷ್ಯಾ ಜಂಟಿಯಾಗಿ. ಬ್ರಹ್ಮೋಸ್ ಅಂತಂದ್ರೆ ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮಾಸ್ಕೋ ನದಿ, ಈ ಎರಡು ಹೆಸರನ್ನು ಸೇರಿಸಿ ಇಟ್ಟಿರುವಂತಹ ಕ್ಷಿಪಣಿಯದು ಗೇಮ್ ಚೇಂಜರ್, ಜಗತ್ತಿನ ಅತ್ಯುತ್ತಮ ಕ್ರೂಸ್ ಮಿಸೈಲ್ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ಮಿಸೈಲ್ ಅದು. ಇದರ ವಿಚಾರದಲ್ಲೂ ಕೂಡ ಅಡ್ವಾನ್ಸ್ ಅಥವಾ ಅಪ್ಡೇಟೆಡ್ ವರ್ಷನ್ನ ಬಗ್ಗೆ ಇವತ್ತು ಚರ್ಚೆಯಾಗಬಹುದು. ನಾಗರಿಕ ಪರಮಾಣು ಇಂಧನ ಕ್ಷೇತ್ರದಲ್ಲಿ ಸಹಕಾರ ಹೆಚ್ಚಿಸುವ ಬಗ್ಗೆ ಈಗಾಗಲೇ ನಮ್ಮ ಒಪ್ಪಂದ ಇದೆ, ಅದು ಇನ್ನಷ್ಟು ಹೆಚ್ಚು ಮಾಡುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಯುದ್ಧದ ಸಂದರ್ಭದಲ್ಲಿ ಪರಸ್ಪರ ಸೇನಾ ನೆಲೆಯ ಬಳಕೆಯ ಒಪ್ಪಂದ, ಇಂಥದ್ದೆಲ್ಲ ಮಾತುಕತೆ ನಡೆಯುವಂಥ ಸಾಧ್ಯತೆ ಇದೆ. ಭಾರತ ಮತ್ತು ರಷ್ಯಾದ ಸಂಬಂಧ ಹೆಂಗಿದೆ ಅನ್ನೋದಕ್ಕೆ ಈ ಫೋಟೋ ಉದಾಹರಣೆ ನಿಮಗೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವತಃ ಎಲ್ಲಾ ಶಿಷ್ಟಾಚಾರಗಳನ್ನು ಬದಿಗೊತ್ತಿ ಪ್ರಧಾನಿ ನರೇಂದ್ರ ಮೋದಿ ಏರ್ಪೋರ್ಟಿಗೆ ಹೋದರು ರಷ್ಯಾ ಅಧ್ಯಕ್ಷರನ್ನ ಬರಮಾಡಿಕೊಳ್ಳೋದಕ್ಕೆ. ರಷ್ಯಾ ಅಧ್ಯಕ್ಷರು ಅವರ ಕಾರನ್ನ ಬಿಟ್ಟು ಪ್ರಧಾನಿ ಕಾರನ್ನ ಹತ್ತಿದ್ರು. ಪ್ರಧಾನಿ ಕಾರಲ್ಲಿ ಅವರು ಪ್ರಯಾಣ ಬೆಳೆಸಿದ್ರು. ಮತ್ತೊಂದು ಫೋಟೋ ನೋಡ್ತಾ ಇದ್ದೀರಿ, ಇದು ಶೃಂಗಸಭೆ, ಶಾಂಘೈ ಶೃಂಗಸಭೆ ಚೈನಾದಲ್ಲಿ ನಡೆದಿದ್ದು. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪುಟಿನ್ ಅವರ ಕಾರಲ್ಲಿ ಪ್ರಯಾಣಿಸಿದ್ರು. ಸೊ ನಮ್ಮ ಎರಡು ದೇಶಗಳ ಮಧ್ಯೆ ಇರುವಂತ ಸಂಬಂಧ ಯಾವ ರೀತಿಯದ್ದು ಅನ್ನೋದಕ್ಕೆ ಸಾಕ್ಷಿ ಹೇಳುವಂತ ಫೋಟೋ ಇದು.
ಇನ್ನು ಭಾರತ ಮತ್ತು ರಷ್ಯಾ ದೋಸ್ತಿ ಯಾಕೆ ಮಹತ್ವ ಪಡೆಯುತ್ತೆ? ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೂಡ ರಷ್ಯಾ ಅತ್ಯಂತ ನಂಬುಗೆಯ ರಾಷ್ಟ್ರ. ರಷ್ಯಾ USSR ಆಗಿದ್ದಾಗಲೂ, ಅಂದರೆ ಸೋವಿಯತ್ ಒಕ್ಕೂಟ ಆಗಿದ್ದಾಗಲೂ, ನಂತರ ರಷ್ಯಾವಾಗಿ ಬದಲಾದ ನಂತರವೂ ಕೂಡ ರಷ್ಯಾ ಮತ್ತು ಭಾರತದ ಸಂಬಂಧ, ಸ್ನೇಹ ಸಂಬಂಧದಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲಿಯವರೆಗೆ ಆಗಿಲ್ಲ. ಶೀತಲ ಸಮರದ ಸಮಯದಲ್ಲಿ ಪಾಕಿಸ್ತಾನದ ಬೆನ್ನಿಗೆ ಅಮೆರಿಕ ನಿಲ್ತು, ಭಾರತದ ಬೆನ್ನಿಗೆ ರಷ್ಯಾ ನಿಲ್ತು. ಕಾಶ್ಮೀರದ ವಿಚಾರದಲ್ಲೂ ಕೂಡ ರಷ್ಯಾ ಭಾರತದ ಪರವಾಗಿಯೇ ಇದೆ, ಇತ್ತು, ಇದೆ, ಮುಂದೆಯೂ ಇರುತ್ತೆ ಎನ್ನುವಂಥ ನಿರೀಕ್ಷೆ. ಇನ್ನು 1971ರ ಯುದ್ಧ, ರಷ್ಯಾ ಆಗ USSR ಅಥವಾ ಸೋವಿಯತ್ ಒಕ್ಕೂಟ ಎಷ್ಟರ ಮಟ್ಟಿಗೆ ಭಾರತದ ಸಪೋರ್ಟಿಗೆ ನಿಲ್ತು ಅಂತಂದ್ರೆ, ಅಮೆರಿಕ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತು ಅಮೆರಿಕದ 7th fleet ಅನ್ನು ಕಳಿಸ್ಕೊಟ್ಟಾಗ ಭಾರತದ ಬೆಂಬಲಕ್ಕೆ ನಿಂತು ಪರಮಾಣು ಸಜ್ಜಿತ ಯುದ್ಧ ನೌಕೆಗಳನ್ನು ಕಳಿಸಿಕೊಟ್ಟಂತ ದೇಶ ಅದು ರಷ್ಯಾ. ಸಬ್ಮೆರಿನ್ಗಳನ್ನು ಕಳಿಸಿಕೊಟ್ಟಂತ ದೇಶ ಅದು ರಷ್ಯಾ. ಅದರ ಪರಿಣಾಮವಾಗಿ ಈಗ ಬಾಂಗ್ಲಾದೇಶ ರಚನೆಯಾಗಿರೋದು. ಐತಿಹಾಸಿಕವಾಗಿ ಭಾರತದ ಅತ್ಯಂತ ದೊಡ್ಡ ರಕ್ಷಣಾ ಪಾಲುದಾರ ಅದು ರಷ್ಯಾ. ಭಾರತದ ಬತ್ತಳಿಕೆಯಲ್ಲಿರುವಂಥ 60ರಿಂದ 70ರಷ್ಟು ಮಿಲಿಟರಿ ಶಸ್ತ್ರಾಸ್ತ್ರಗಳು ಅದು ರಷ್ಯಾದೇ. ಈಗ ನಾವು ಒಂದು ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು ಫ್ರಾನ್ಸ್ನ ಯುದ್ಧ ವಿಮಾನಗಳನ್ನು ನಮ್ಮ ಬತ್ತಳಿಕೆಗೆ ಸೇರಿಸಿಕೊಂಡಿದ್ದೀವಿ ಅನ್ನೋದು ಬಿಟ್ಟರೆ, ಇಲ್ಲ ಅಂತಾದರೆ ರಷ್ಯಾದ ಏಕಸ್ವಾಮ್ಯನೇ ಇತ್ತು ಭಾರತದಲ್ಲಿ. ಅದು MiG-21 ಇರ್ಬೋದು, 29 ಇರ್ಬೋದು, ಸುಖೋಯ್ Su-30 ಇರಬಹುದು, ಇದೆಲ್ಲವೂ ಕೂಡ ರಷ್ಯಾದಿಂದ ನಾವು ಖರೀದಿ ಮಾಡಿರೋದು. 98ರ ಅಣು ಪರೀಕ್ಷೆಯ ಸಂದರ್ಭದಲ್ಲೂ ಕೂಡ ರಷ್ಯಾ ಭಾರತವನ್ನೇ ಬೆಂಬಲಿಸಿತ್ತು. ಭಾರತ ಈಗ 30ರಿಂದ 35%ನಷ್ಟು ಕ್ರೂಡ್ ಆಯಿಲ್ ಅನ್ನ ರಷ್ಯಾದಿಂದ ಆಮದು ಮಾಡಿಕೊಳ್ತಾ ಇದೆ. ಅಣುಶಕ್ತಿ, ಬಾಹ್ಯಾಕಾಶ, ಇಂಧನ, ರಕ್ಷಣಾ ಕ್ಷೇತ್ರದಲ್ಲಿ ಪ್ರಮುಖ ಪಾಲುದಾರ ಮತ್ತು ನಂಬಿಕಸ್ಥ ಗೆಳೆಯ ಅದು ರಷ್ಯಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.